ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ ಹಿನ್ನೆಲೆ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ವೇದಾಂತ್ ನಾವಿ ಪಡೆದುಕೊಂಡಿದ್ದಾರೆ. ಅದಕ್ಕಾಗಿ ವಿಜಯಪುರ ನಗರದ ಜಿಲ್ಲಾಡಳಿತ ಕಚೇರಿಯಲ್ಲಿ ಅವರನ್ನ ಡಿಸಿ ಭೂಬಾಲನ್ ಸನ್ಮಾನಿಸಿ ಗೌರವಿಸಿದ್ದಾರೆ. ಇನ್ನು ವಿಜಯಪುರ ನಗರದಲ್ಲಿ ಬಿಎಲ್ಡಿಇ ಸಂಸ್ಥೆಯ ಪಿಯು ಕಾಲೇಜಿನ ವಿದ್ಯಾರ್ಥಿಯಾಗಿರುವ ಬಾಲಕ ವೇದಾಂತ್ ಸಾಧನೆಗೆ ವಿಜಯಪುರ ಜಿಲ್ಲಾಡಳಿತ, ಶಿಕ್ಷಕರು, ಪೋಷಕರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಹೆಸರು ವೇದಾಂತ್ ಜ್ಞಾನಬಾ ನಾವಿ. ಇವತ್ತು ನಮ್ಮ ದ್ವಿತೀಯ ಪಿ ಯು ಸಿ ರಿಸಲ್ಟ್ ಬಂದಿದ್ದು ನಮಗೆಲ್ಲ ಸಂತೋಷಕರ ವಿಷಯ ಇದೆ. ನಾನು ಪ್ರಥಮ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ನನಗೂ ತುಂಬ ಸಂತೋಷಕರ ವಿಷಯ ಆಗಿದ್ದು, ಈ ಎಲ್ಲ ಇದಕ್ಕೆಲ್ಲ ಸಹಕಾರ ನಮ್ಮ ಶಾಲಾ ಶಿಕ್ಷಕರು, ಎಸ್ ಎಸ್ ಪದವಿ ಎಸ್ ಎಸ್ ಕಾಲೇಜ್ ವಿಜಯಪುರ, ಅಲ್ಲಿಂದ ಬಿ ಎಲ್ ಡಿ ಸ್ವತಃ ಅಲ್ಲಿಂದ ನಮಗೆ ತುಂಬ ಸಪೋರ್ಟ್ ಸಿಕ್ತು. ಅದೇ ರೀತಿ ಗ್ರಂಥಾಲಯ ವ್ಯವಸ್ಥೆ, ಅದೇ ರೀತಿ ನಮ್ಮ B B C M hostel Shastrinagar ಅಲ್ಲಿಂದು ನಮಗೆ ತುಂಬ ಹೆಲ್ಪ್ ಸಿಕ್ತು. ಅದರಿಂದ ಈ ರಿಸಲ್ಟ್ ಆಗಕ್ಕೆ ಕಾರಣ ಐತಿ. ಈ
ಯಾವ ಯಾವ ಥರ ಪ್ರಿಪೇರ್ ಮಾಡ್ತಿದ್ದೆ ನೀನು? ಎಷ್ಟು ತಾಸು ಓದ್ತಿದ್ದೆ?
ನಾ ಈ ರೀತಿ ತಾಸು ಈ ರೀತಿ ಯಾವ ಎಂದೂ ಓದಿಲ್ಲ ರೀ ನಾ. ಓದ್ಬೇಕಂದ ಮನಸ್ಸು ಯಾವಾಗ ಬರುತ್ತೆ ಆವಾಗ ಓದೋದು, ಮೊಬೈಲ್ದಾಗ ಮೊಬೈಲ್ದಾಗ ನೋಡೋದು, ಮೊಬೈಲ್ದಾಗ ಅಭ್ಯಾಸ ಬಿಟ್ಟು ಅದನ್ನು ಮತ್ತೆ ಮಾಡಿ ನೋಡಿಲ್ಲ ರೀ. ಮತ್ತು ನಾಳೆ ಪ್ರಿಪ್ರೇಟ್ರಿ ಎಕ್ಸಾಮ್ ಅದು ಇಟ್ಟಿದ್ದಾರೆ. ಆ ಪ್ರಿಪ್ರೇಟ್ರಿ ಎಕ್ಸಾಮ್ ಮರುಕಳಿಸಿ ಅವ ಎಕ್ಸಾಮ ರಿಪೀಟ್ ರಿಪೀಟಾಗಿ ಅವ ಕ್ವಶನ್ಸ ಬಿದ್ದುದು, ಅವ ಅದೇ ರೀತಿ ಆ ಕ್ವಶನ್ದಿಂದ ನೆನಪೈತಿ ಎಲ್ಲ ಓವರಾಲ್ ಎಲ್ಲ ನೆನಪು ಇದು ಎಲ್ಲ ರೀತಿ ಕ್ವಶನ್ ಕೇಳಿದರೆ ಎಲ್ಲ ಶಿಕ್ಷಕರ ಸಹಾಯದಿಂದ ಎಲ್ಲ ಓದಿ ರಿಸಲ್ಟ್ ಐತಿ. ನಾಳೆ ಎಕ್ಸಾಮ್ದು ಇತ್ತಂದ್ರೆ ಇವತ್ತು ಸುಮ್ಮ ಕೂತಿಲ್ಲ ರೀ, ಚಲೋತ್ನಾಗ ಕೂತು ಓದೀವಿ, ಅದು ಹೆಲ್ಪ್ ಆಗೈತಿ ಅಂತ ಅನಿಸ್ತೈತೆ ರೀ.
ಯಾವ ಊರಿಂದ ಬರ್ತಿದ್ದೆಪ್ಪಿ ನೀ ಬೇರೆ?
ನಾ ಒಂದೂವರೆ ವರ್ಷ ಊರಿಂದ ಹೋಗುದು ಬರೋದು ಮಾಡತ್ತೀನಿ ರೀ. ತದನಂತರ ಒಂದು ಆರು ತಿಂಗಳು ಹಾಸ್ಟೆಲ್ದಾಗಿದ್ದೇನೆ ರೀ. ಮೊದ್ಲು ನಾ ಕಲ್ಬೆಳಗಿಂದ ಹೋಗುದು ಬರೋದು ಮಾಡ್ತೇನೆ ರೀ. ನಮ್ಮ ಊರು ಕಲ್ಬೆಳಗಿ ರೀ, ಜಮಖಂಡಿ ತಾಲೂಕು ಅಲ್ಲಿ.
ಹೆಸರು?
ವೇದಾಂತ್ ಜ್ಞಾನೋಬಾ ನಾವಿ.
ಇದು ಯಾರು ಸ್ಫೂರ್ತಿ ಅಪ್ಪ ನೀವು ಇಷ್ಟು ರ್ಯಾಂಕ್ ಪಡೆದಿಯಲ್ಲ?
ಎಲ್ಲ ಶಾಲಾ ಶಿಕ್ಷಕರ ಸ್ಫೂರ್ತಿ, ಎಲ್ಲ ಎಲ್ಲರ ಸ್ಫೂರ್ತಿ. ಅನ್ಕೊಂಡು ಇದ್ದಿದ್ದಿಲ್ಲ ಎಷ್ಟು ರಿಸಲ್ಟ್. ಎಲ್ಲ ಗುರು ಹಿರಿಯರು, ನಮ್ಮ ಊರಾನ ಹಿರಿಯರು, ನಮ್ಮ ಮಾಮಗಳು ಎಲ್ಲ ಇದನ್ನ ಇರ್ತದೆ.
ಅರ್ಜೆಂಟ್ ಬಾ.
ಮುಂದೆ ಏನು ಆಗ್ಬೇಕಂತ ಮಾಡಿ?
ಮುಂದೆ ಏಮ್ ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕು ಅಂತಂದನ್ರಿ, ಮುಂದೆ ಯಾವ ಬರ್ತಾವೆ ಹಾಕೋದು, I S K S ಓದಿ ಏಮ್ ಐತ್ರಿ, ಓದ್ತೇನೆ ರೀ, ಮಾಡ್ತೀನಿ. ಹಾಂ, ಧನ್ಯವಾದ.
ನಮಸ್ ನಮಸ್ಕಾರ. ಇಂದು ವಿಜಯಪುರ ಜಿಲ್ಲೆ ಅವಿಸ್ಮರಣೀಯ ಕ್ಷಣ. ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದಂಥ ವೇದಾಂತ್ ನಾವಿ ನಮ್ಮ ಬಿ ಎಲ್ ಡಿ ಸಂಸ್ಥೆಯ ಎಸ್ ಎಸ್ ಪದವಿ ಪೂರ್ವ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನಮಗೆ ಬಹಳ ಆನಂದ ಅನ್ನಿಸ್ತಾ ಇದೆ, ಖುಷಿ ಅನ್ನಿಸ್ತಾ ಇದೆ. ನಾವು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದಂಥ ನಾವಿ ನಮಗೆ ನಮ್ಮ ಕಾಲೇಜು ಕೀರ್ತಿ, ವಿಜಯಪುರ ಜಿಲ್ಲೆ ಕೀರ್ತಿ ತಂದು ನಮ್ಮ ರಾಜ್ಯಕ್ಕೆ ಒಂದು ಖುಷಿ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ವಿದ್ಯಾರ್ಥಿ ಬಹಳ ಅತ್ಯಂತ ಪ್ರಾಮಾಣಿಕ, ಅತ್ಯಂತ ವಿದ್ಯಾ ಪ್ರತಿಭಾವಂತ, ಬಡತನದಲ್ಲಿ ಬೆಳೆದಂಥ ಪ್ರತಿಭೆ, ಬಡತನದಲ್ಲಿ ಬೆಳೆದಂಥ ಪ್ರತಿಭೆ, ಸಾಕಷ್ಟು ರೆಗ್ಯುಲರ್ ಕ್ಲಾಸಿಗೆ ಬರುವ, ಹೇಳಿದ ವರ್ಕನ್ನು ಅಷ್ಟೇ ನೀಟಾಗಿ ಮಾಡುವಂಥ ವಿದ್ಯಾರ್ಥಿ. ಮತ್ತು ಅವನು ಬರವಣಿಗೆ ಸ್ಕಿಲ್ ಬಹಳ ಅದ್ಭುತವಾಗಿತ್ತು. ಅವನ ಬರವಣಿಗೆ ಸ್ಕಿಲ್ ಈ ಇವೆಲ್ಲ ವಿಚಾರಗಳಿಂದ ಅವನು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾನೆ ಅಂತ ಹೇಳಲಿಕ್ಕೆ ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾವ ವಿಷಯದಲ್ಲಿ?
ಅವನು ಪ್ರಥಮ ದ್ವಿತೀಯ ಪಿ ಯು ಸಿ ವಿಷಯದಲ್ಲಿ ಕಲಾ ವಿಭಾಗದಲ್ಲಿ ದ್ವಿತೀಯ ಪ್ರಥಮ ಸ್ಥಾನವನ್ನು ಪಡೆದಿದ್ದಾನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಮರೀಶ್ ಸಾಲಕ್ಕಿ, ಈ ಉಪನ್ಯಾಸಕರು, S S P U college Vijayapura.
ಮತ್ತು ಈಗ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಎಲ್ಲ ಹೀಗೆ ವಿದ್ಯಾರ್ಥಿಗಳು, ಈಗಿನ ವಿದ್ಯಾರ್ಥಿಗಳು ಮೊಬೈಲ್ಗಳನ್ನು ಬಿಟ್ಟು ಆದಷ್ಟು ಶಿಕ್ಷಣದ ಕಡೆಗೆ ಗಮನ ಕೊಟ್ಟು ಭವಿಷ್ಯದಲ್ಲಿ ಉನ್ನತ ಹುದ್ದೆಗಳನ್ನು ಪಡೀಲಿಕ್ಕೆ ಈಗಿಂದ ಕಷ್ಟಪಟ್ಟರೆ ಮುಂದೆ ಉನ್ನತ ಹುದ್ದೆಗಳು ಪಡೀಲಿಕ್ಕೆ ಸಾಧ್ಯ ಅದು. ಎಲ್ಲ ವಿದ್ಯಾರ್ಥಿಗಳು ತಮ್ಮ ಪಾಲಕರು ಹೇಳಿಕೊಟ್ಟಂಥ ಮತ್ತು ಪಾಲಕರ ವಿಶ್ವಾಸ ಉಳಿಸಿಕೊಂಡು, ಶಿಕ್ಷಕರ ವಿಶ್ವಾಸವನ್ನು ಉಳಿಸಿಕೊಂಡು ನಯ ವಿನಯತೆ ನಡ್ಕೊಂಡ್ರೆ ಒಂದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯತೆ ಮತ್ತು ಜ ಭವಿಷ್ಯದಲ್ಲಿ ಅವರು ಉತ್ತಮ ಹುದ್ದೆಯನ್ನು ಪಡೀಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
Okay sir.
ಧನ್ಯವಾದಗಳು.
ಸರ್.